ചേർന്ന് അങ്ങേ
Welcome to EdRon Vlogs. ಹೇಗಿದ್ದೀರಾ ಎಲ್ಲರೂ?
ഞങ്ങളുടെ എല്ലാ സഹോദരന്മാർ
ಇವತ್ತು ನಾನು ಬಿಕರ್ನಕಟ್ಟೆ ಚರ್ಚಿಗೆ ಬಂದಿದ್ದೇನೆ.
കരുണയോടെ
ನಂತೂರಲ್ಲಿ ಇರ್ತದಲ್ಲ ಬಿಕರ್ನಕಟ್ಟೆ, ಅಲ್ಲಿ ನಂತೂರು ಹತ್ತಿರ. ಸೊ ಅಲ್ಲಿ ಬಂದಿದ್ದೇನೆ. ಇವಾಗ ಮಲಯಾಳಂ ಮಾಸ್ ಆಗ್ತಾ ಉಂಟು. ನಾನು ಐದು ಗಂಟೆಗೆ ಕೊಂಕಣಿ ಮಾಸ್ ಇದೆ, ಅದಕ್ಕೆ ಹೋಗ್ತಾ ಇದ್ದೇನೆ. ಸೊ ನೀವು ನೋಡ್ಬೋದು ವ್ಯೂ ಹೇಗಿದೆ ಅಂತೇಳಿ. ಮಾವಿನ ಹಣ್ಣು ಆಗುವ ಸೀಸನಲ್ಲಿ ಮಾವಿನ ಹಣ್ಣು ಬೀಳ್ತದೆ ಅಂತೇಳಿ ನೋಡಿ, ಮಾವಿನ ಹಣ್ಣೆಲ್ಲ ನೋಡ್ಬೋದು. ಮಾವಿನ ಹಣ್ಣು ಬೀಳ್ತದೆ ಅಂತೇಳಿ ಅದಕ್ಕೆ ಬಲೆ ಕಟ್ಟಿದ್ದಾರೆ ಈ ತರ.
പരിശുദ്ധാത്മാവേ,
ಮಾವಿನ ಹಣ್ಣು ಬೀಳ್ತದೆ ಅಂತೇಳಿ ಈ ತರ ಬಲೆ ಕಟ್ಟಿದ್ದಾರೆ.
തന്നെ
ಸೊ ಇದರಿಂದ ಮಾವಿನ ಹಣ್ಣು ಹಾಳಾಗುದಿಲ್ಲ, ಡೈರೆಕ್ಟ್ ಬಲೆಗೆನೆ ಬೀಳ್ತದೆ ನೋಡಿ.
ഏറ്റവും വിശ്വാസത്തോടുകൂടി പ്രാർത്ഥിക്കാം.
ತುಂಬಾ ಮಾವಿನ ಹಣ್ಣು ಉಂಟು ಇಲ್ಲಿ.
പരിശുദ്ധാത്മാവേ, ഞങ്ങളുടെ ആരോഗ്യത്തിന് മേൽ കരുണയുണ്ടാകണമേ. Give us good
ಇಲ್ಲಿ ನೋಡ್ಬೋದು ಮಾವಿನ ಹಣ್ಣು.
ഞങ്ങളെ തൊഴിൽ മേഖലകളിൽ തന്നെ മേഖല തന്നെ കരുണയായിരിക്കും പ്രാർത്ഥിക്കുക. ഒരു ജോലിക്കായിട്ട് പ്രാർത്ഥിക്കപ്പെട്ട സമയത്ത്
ಇದು ಕ್ರಿಸ್ಮಸ್ ಕ್ರಿಸ್ಮಸ್ಗೆ ಹಾಕಿದ ಸ್ಟಾರ್ ಅಂತ ಕಾಣ್ತದೆ, ಕಾಂಪಿಟೇಷನ್ ಅಲ್ಲಿ ಇರ್ತದಲ್ಲ.
എല്ലാ മേഖലകളിലും
ಸೊ ಇನ್ನೂ ಕೂಡ ತೆಗಿಲಿಲ್ಲ, ಇಲ್ಲೇ ಹೀಗೆ ಇಟ್ಟಿದ್ದಾರೆ.
ദൈവം അനുഗ്രഹിക്കട്ടെ. സർവവിശുദ്ധിയുടെയും ഉറവിടമായ സത്യമായ ജീവനങ്ങളുടെ കർത്താവായ യേശുക്രിസ്തുവിന്റെ ശരീരവും തിരുരക്തവുമായി തീരുമാറാകട്ടെ. അവിടുന്ന് ഒറ്റിക്കൊടുക്കപ്പെട്ട് സമരസായി തന്റെ ശിഷ്യന്മാർക്ക് കൊടുത്തിട്ട് കർത്താവേ, വാങ്ങുക, ഇത് നിങ്ങൾക്ക് വേണ്ടിയും എന്തെന്നാൽ ഇത് നിങ്ങൾക്ക് വേണ്ടിയും അനേകർക്ക് വേണ്ടി ദാരുണമായ ഉടമ്പടിയുടെ മകുടമാകുന്നു.
ಇಲ್ಲಿ ಬಂದು ಎಷ್ಟು ಬೇಕಾದರೂ ಟೈಮ್ ಸ್ಪೆಂಡ್ ಮಾಡ್ಬೋದು ಎಷ್ಟು, ಯಾಕೆಂದರೆ ತುಂಬ ಪೀಸ್ಫುಲ್ ಪ್ಲೇಸ್ ಅಂತ ಹೇಳ್ಬೋದು.
ഇത് നിങ്ങൾ
ಇಲ್ಲಿ ಒಳ್ಳೆ ಗಾಳಿ ಇದೆ, ಮತ್ತು ಒಂಥರ ಹೋಲಿ ಪ್ಲೇಸ್ ಅಲ್ಲ, ಮತ್ತು ತುಂಬ ಒಳ್ಳೆ ಫೀಲ್ ಬರ್ತದೆ ಇಲ್ಲಿ. ಜಾಸ್ತಿ ಜನ ಇಲ್ಲಿ ಸ್ಟೂಡೆಂಟ್ಗಳೆಲ್ಲ ಬಂದು, ಮತ್ತು ತುಂಬ ಯೂತ್ಗಳು ಕೂಡ ಅಷ್ಟೇ, ತುಂಬ ಜನರು ಬರ್ತಾರೆ ಇಲ್ಲಿ. ಮತ್ತು ಇಲ್ಲಿ ಗುರುವಾರ ದಿನ ಯಾವತ್ತು ತುಂಬ ಪೂಜೆ ಎಲ್ಲ ಇರ್ತದೆ. ಒಳ್ಳೆ ಹೋಲಿ ಪ್ಲೇಸ್ ಇದು.
അവിടുത്തെ മരണവും ഉയർപ്പും ഓർത്തുകൊണ്ട് അങ്ങേ തിരുമുമ്പിൽ നിൽക്കുന്നതിനും അങ്ങേ പരിചര്യത്തിനും അർഹരാക്കി തീർന്നതിനും ഞങ്ങൾ നന്ദി പറഞ്ഞ് അങ്ങേക്ക് സമർപ്പിക്കുന്നു. ക്രിസ്തുവിന്റെ ശരീരത്തിൽ രക്തത്തിൽ പങ്കുചേർന്ന ഞങ്ങളെ പരിശുദ്ധാത്മാവിൽ ഒന്നായി ചേർക്കണമെന്ന് താഴ്മയും
ಇಲ್ಲೆಲ್ಲ ಮೇಣದ ಬತ್ತಿ ಇಟ್ಟು ಉರಿಸ್ತಾರೆ
ഞങ്ങളുടെ സ്ഥാപനങ്ങളും ഞങ്ങളുടെ അധ്യക്ഷനായ പീറ്റർ പൗലോസ് കർത്താവിനോടും വൈദിക സന്യസ്ത അൽമായ മെമ്പറോടും തിരുസഭയെ അങ്ങേ സ്നേഹത്തിന്റെ പരിപൂർണതയിൽ ചെയ്യണമേ.
ಈ ತರ.
ഉയർപ്പിന് എല്ലാ ആത്മാക്കൾക്കും വേണ്ടിയും പ്രാർത്ഥിക്കാം. അങ്ങേ മുഖത്തിന് പ്രകാശം നൽകണമേ, താല്പര്യപൂർവ്വം സ്വീകരിക്കുകയും അവരുടെ ദൈവമാതാവായ പരിശുദ്ധ കന്യകമറിയത്തോട്, അങ്ങയുടെ ഭർത്താക്കന്മാർ വിശുദ്ധ യോസേഫിനോടും അനുഗ്രഹീതരായ അപ്പോസ്തലർ.
ಇಲ್ಲಿಂದ ನಿಮಗೆ ನೋಡಿ ಕೆಳಗಡೆ ಇನ್ನೊಂದು ಚರ್ಚ್ ನೋಡ್ಲಿಕ್ಕೆ ಸಿಗ್ತದೆ. ಫುಲ್ ಮಂಗಳೂರಿದು ಸಿಟಿ ವ್ಯೂ ಇಲ್ಲಿಂದ ನೋಡ್ಲಿಕ್ಕೆ ಸಿಗ್ತದೆ. ಅಲ್ಲಿ ಸ್ವಲ್ಪ ಎದುರುಗಡೆ ಹೋದ್ರೆ ನಂತೂರು. ಇಲ್ಲೊಂದು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಬಿಲ್ಡಿಂಗ್. ಮತ್ತೆಲ್ಲ ನೋಡಿ ಯಾವ ತರ ಪ್ಲೇಸ್ ಇದೆ ಅಂತೇಳಿ. ಇಲ್ಲೊಂದು ಪ್ರೇಯರ್ ರೂಮ್ ಇತ್ತು. ಸೊ ಅಲ್ಲಿ ಹೋಗಿ ಜಸ್ಟ್ ಪ್ರೇಯರ್ ಮಾಡ್ಕೊಂಡು ಬಂದದ್ದು ಇವಾಗ. ಸೊ ಅಲ್ಲಿದೆಲ್ಲ ವಿಡಿಯೋ ಎಲ್ಲ ತೆಗಿಲಿಕ್ಕೆ ಆಗುದಿಲ್ಲ. ಇವಾಗ ಐದು ಗಂಟೆಗೆ ಒಂದು ಇಂಗ್ಲೀಷ್ ಮಾಸ್ ಇದೆ. ಸೊ ಅದಕ್ಕೆ ಈಗ ಹೋಗ್ತಾ ಇದ್ದೇವೆ. ಮತ್ತೆ ಇದು ತುಂಬ ಚೆನ್ನಾಗಿದೆ ಪ್ಲೇಸ್, ನನಗೆ ತುಂಬ ಖುಷಿ ಆಯಿತು. ತುಂಬ ಜನ ಬರ್ತಾರೆ ಇಲ್ಲಿ. ಇವತ್ತು ಅಂತೂ ಸ್ಪೆಷಲ್ ಡೇ, ಸೊ ಅದಕ್ಕೋಸ್ಕರ ಇಲ್ಲಿ ಬಂದು ಸ್ವಲ್ಪ ಪ್ರೇಯರ್ ಆಫರ್ ಮಾಡುವ ಅಂತೇಳಿ. ಮತ್ತೆ ಒಳ್ಳೆ ಪೀಸ್ಫುಲ್ ಪ್ಲೇಸ್.
ಇಲ್ಲಿ ಒಂದು ಚಿಕ್ಕು ಮರ ಇದೆ ನೋಡಿ. ಇಲ್ಲಿ ತುಂಬಾ ಇರುವುದು ಮಾವಿನ ಮರ ಮತ್ತೆ ಚಿಕ್ಕು ಮರ. ಚಿಕ್ಕು ಕೂಡ ಆಗಿದೆ ನೋಡಿ, ಎಷ್ಟು ಚಿಕ್ಕು. ಇದನ್ನು ಕಾರ್ಮೆಲ್ ಇಲ್ಲ ಅಂತ ಕರೀತಾರೆ ಇಲ್ಲಿ. ಆ, ಎಲ್ಲ ಕಡೆ ಕೂಡ ಗ್ರೀನರಿ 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 ಮತ್ತು ಈ ತರ ಪ್ಲಾಂಟೇಶನ್ ಕೂಡ ಮಾಡಿದ್ದಾರೆ.
ಈ ಮಾವಿನ ಮರದಲ್ಲಿ ಯಾವುದು ಮಾವಿನ ಹಣ್ಣು ಕಾಣ್ತಾ ಇಲ್ಲ. ಹಾ, ಇಲ್ಲಿ ಇದೆ.